Hare Krishna, welcome back to my channel. So friends, ಇವತ್ತು ಈ ಒಂದು ವಿಡಿಯೋ ಮಾಡುವಂತಹ ಉದ್ದೇಶ ಬಂದು ಒಂದು ಇನ್ಫಾರ್ಮೇಷನ್ನೊಂದಿಗೆ ಬಂದಿದ್ದೀನಿ. ಎಸ್, ನಾನು ಒಂದು ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ದಟ್ ಈಗಾಗಲೇ ನೀವು ವೀಡಿಯೋಸ್ನ ನೋಡಿರಬಹುದು, ಪೋಸ್ಟ್ಗಳನ್ನ ನೋಡಿರಬಹುದು ರೀಸೆಂಟಾಗಿ ನಾನು ಅಪ್ಲೋಡ್ ಮಾಡಿರೋದ್ರಲ್ಲಿ. ಸೊ ಅದರ ಒಂದು ಇನ್ ಡೀಟೇಲ್ಡ್ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇರೋದು. That angel healing therapy ಅನ್ನೋದು ಏನಿದೆ, ಸೊ ಅದನ್ನು ಕಲಿಯೋದ್ರಿಂದ ನಿಮ್ಮ ಲೈಫ್ ಹೇಗೆ ಚೇಂಜ್ ಆಗುತ್ತೆ, ಸೊ ಏಂಜಲ್ ಹೆಲ್ಪ್ನ ನಿಮ್ಮ ಲೈಫಲ್ಲಿ ಯಾವ ರೀತಿ ತೊಗೋಬಹುದು, ಏಂಜಲ್ಸ್ನ ಎಷ್ಟು ವಿಧವಾದ ಏಂಜಲ್ಸ್ ಇದ್ದಾರೆ, ಸೊ ಅವರ ಎಲ್ಲ ಒಂದು ಹೆಲ್ಪಿಂದ ನಿಮ್ಮ ಒಂದು ಲೈಫಲ್ಲಿ ಸ್ಪಿರಿಚುವಲ್ ಗ್ರೋತ್ ಯಾವ ರೀತಿ ಆಗುವಂಥದ್ದು, ಅಥವಾ ಪರ್ಸ್ನಲ್ ಡೆವಲಪ್ಮೆಂಟ್ ಯಾವ ರೀತಿ ಮಾಡ್ಕೊಳ್ಳುವಂಥದ್ದು, ಆ್ಯಂಡ್ ಆ್ಯಕ್ಷನ್ಸ್ ಯಾವ ರೀತಿ ಮಾಡ್ಕೊಳ್ಳುವಂಥದ್ದು, ಸುಮಾರು ವಿಚಾರಗಳನ್ನು ನೀವು ಇಲ್ಲಿ ಕಲಿತೀರಾ ಅಂತ ಹೇಳಬಹುದು. ಓಕೆ, ಫಸ್ಟು ಈ ಒಂದು ಕೋರ್ಸಲ್ಲಿ ಏನೆಲ್ಲ ಇನ್ಕ್ಲೂಡ್ ಇದೆ ಆ್ಯಂಡ್ ಈ ಒಂದು ಕೋರ್ಸಲ್ಲಿ ಏನೆಲ್ಲ ನೀವು ಕಲಿತೀರಾ ಅಂತ ನೋಡೋಣ. ಅಂದರೆ ನೀವು ಏನು ಕಲಿತೀರಾ, what you learn, ಅದನ್ನು ನೋಡೋಣ. ಓಕೆ, ಸೊ ಸ್ಕ್ರೀನ್ ಮೇಲೆ ನೀವು ಈಗ ಆಲ್ರೆಡಿ ಇಮೇಜ್ನ ನೋಡ್ತಾ ಇರ್ತೀರ. ಸೊ ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಮೆನ್ಷನ್ ಇದೆ. ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ದಟ್ ನಿಮಗೆ ಇನ್ನೂ ಅರ್ಥ ಆಗುತ್ತೆ, ಇನ್ನೂ ಬೆಟರಾಗಿ ಅರ್ಥ ಆಗುತ್ತೆ. ಸೊ that ನಿಮಗೆ ಈ ಒಂದು ಕೋರ್ಸ್ನ ಎನ್ರೋಲ್ ಮಾಡ್ಕೊಳ್ಳೋದಕ್ಕೆ ಒಂದು ಸುಲಭವಾಗಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ಮೊದಲ ಒಂದು ದಿನದಿಂದ ನೀವು ಏನೆಲ್ಲ ಕಲಿತೀರಾ, ಫಸ್ಟ್ ಥಿಂಗ್ ಏನು ನೀವು ಈ ಒಂದು ಕೋರ್ಸಿಂದ ಕಲಿತೀರಾ ಅಂದರೆ ಏಂಜಲ್ಸ್ನ ಪವರ್ನ ಡಿಸ್ಕವರ್ ಮಾಡ್ತೀರಾ. ಅಂದರೆ ನೀವು ಫೈಂಡ್ ಔಟ್ ಮಾಡ್ತೀರಾ ಏಂಜಲ್ಸ್ ಪವರ್ ಎಷ್ಟಿರುತ್ತೆ, ಏಂಜಲ್ಸ್ ನಮಗೆ ಯಾವ ರೀತಿ ಹೆಲ್ಪ್ ಮಾಡ್ತಾರೆ, ಆ್ಯಂಡ್ ಏಂಜಲಿಕ್ ಲೈಟ್ಗಳಿಂದ ನಮ್ಮ ಒಂದು ಹೆಲ್ತನ್ನ ಯಾವ ರೀತಿ ಹೀಲ್ ಮಾಡ್ಕೋಬೋದು, ಅವರ ಒಂದು ಪವರ್ಫುಲ್ ಮೆಡಿಟೇಷನ್ಸಿಂದ, ಅವರ ಒಂದು ಏಂಜಲ್ ನಂಬರ್ಸಿಂದ ನಮ್ಮ ಲೈಫ್ನ ಯಾವ ರೀತಿ ಹೀಲ್ ಮಾಡ್ಕೊಳ್ಳುವಂಥದ್ದು. ಸೊ ಅದೆಲ್ಲವನ್ನು ನಾವು ಈ ಒಂದು ವರ್ಕ್ಶಾಪಲ್ಲಿ ಕಲಿತೀವಿ ಅಂತ ಹೇಳ್ಬಹುದು. ಅಂದರೆ ಏಂಜಲ್ಸ್ ಅಂದರೆ ಯಾರು, ಗಾರ್ಡಿಯನ್ ಏಂಜಲ್ಸ್ ಯಾವ ರೀತಿ ಇರ್ತಾರೆ, ನಮ್ಮ ಒಂದು ಗಾರ್ಡಿಯನ್ ಏಂಜಲ್ಸ್ನ ಯಾವ ರೀತಿ ನಾವು ಫೈಂಡ್ ಔಟ್ ಮಾಡ್ಕೋಬಹುದು ಆ್ಯಂಡ್ ಅವರ ಒಂದು ಹೆಲ್ಪ್ನ ಯಾವ ರೀತಿ ನಾವು ತಗೋಬಹುದು, ಆರ್ಕ್ ಏಂಜಲ್ಸ್ ಅಂದರೆ ಯಾರು, ಸೊ ಇವ್ರನ್ನೆಲ್ಲ ನಾವು ಏನು ಯಾವ ರೀತಿ ಅಂತೆಲ್ಲ ನಾವು ಡೆಪ್ತಾಗಿ ಇಲ್ಲಿ ಕಲಿತೀವಿ ಅಂತ ಹೇಳ್ಬಹುದು. ಆ್ಯಂಡ್ ನೆಕ್ಸ್ಟ್ ನಿಮ್ಮ ಒಂದು ಬೆಸ್ಟ್ ವರ್ಷನ್ ಆಗಿ ನೀವು ಇಲ್ಲಿ ಬದಲಾಗ್ತೀರಾ ಅಂತ ಹೇಳ್ಬಹುದು. ನಿಮ್ಮ ಒಂದು ಬೆಸ್ಟ್ ಹೈಯೆಸ್ಟ್ ಕಾನ್ಫಿಡೆಂಟ್ ಲೆವೆಲ್ ನಿಮ್ಮ ಒಂದು ಲೈಫಲ್ಲಿ ಬೇಕು ಅಂದರೆ, ಈಗ ನೋಡಿರ್ತೀರ ಬೇರೆಯವ್ರನ್ನೆಲ್ಲ ನೋಡಿ ಅಯ್ಯೋ ನಾನು ಯಾಕೆ ಹಾಗಿಲ್ಲ, ಅವರೆಷ್ಟು ಕಾನ್ಫಿಡೆಂಟಾಗಿ ಮಾತಾಡ್ತಾರೆ, ಎಷ್ಟು ಫ್ಲೂಯೆಂಟಾಗಿ ಮಾತಾಡ್ತಾರೆ ಅಥವಾ ಎಫರ್ಟ್ಲೆಸ್ ಆಗಿ ಮಾತಾಡ್ತಾರೆ, ನನಗೆ ಯಾಕೆ ಆ ಒಂದು ಸ್ಕಿಲ್ ಇಲ್ಲ, ಅಥವಾ ನಾನು ಯಾಕೆ ಹೀಗಿದ್ದೀನಿ. ಕೆಲವರು ಬಾಡಿ ಶೇಮಿಂಗ್ ಮಾಡ್ಕೊಳ್ತಿರ್ತೀರ, ನಾನು ದಪ್ಪ ಇದ್ದೀನಿ, ನಾನು ಸಣ್ಣ ಇದ್ದೀನಿ, ನನ್ನ ವಾಯ್ಸ್ ಚೆನ್ನಾಗಿಲ್ಲ, ನನ್ನ ಹೇರ್ಸ್ ಚೆನ್ನಾಗಿಲ್ಲ ಆ್ಯಂಡ್ ನನ್ನ ಕೆಲಸ ಚೆನ್ನಾಗಿಲ್ಲ, ತುಂಬಾ ಕಂಪ್ಲೇನಿಂಗ್ ಮಾಡ್ಕೊಳ್ತಾ ಇರ್ತೀರ. ಸೊ ಅದರಿಂದ ಎಲ್ಲ ನೀವು ಯಾವ ರೀತಿ ಆಚೆ ಬರಬೇಕು ಆ್ಯಂಡ್ ಏಂಜಲ್ಸ್ ಮುಖಾಂತರ ಯಾವ ರೀತಿ ಬೌಂಡ್ರೀಸ್ನ ಸೆಟ್ ಮಾಡ್ಕೋಬೇಕು, ಯಾವ ರೀತಿ ಬೇರೆದವ್ರಿಗೆ ನೋ ಅಂತ ಹೇಳಬೇಕು. ಕೆಲವರು ನೋ ಅನ್ನೋದಕ್ಕೂ ಸ್ಟ್ರಗಲ್ ಮಾಡ್ತಿರ್ತೀರ. ಸೊ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಇಲ್ಲಿ ನೀವು ಕಲಿತೀರ. And most thing body energy. Body energy ಅಂದರೆ ನೀವು ರೈಸ್ ವೈಬ್ರೇಷನ್ಸ್ ಅಂದರೆ ಫ್ರೀಕ್ವೆನ್ಸಿ ಬಗ್ಗೆ ಅಂತೂ ಕೇಳಿರ್ತೀರ, ಅಥವಾ ಹೈ ಆಗುತ್ತೆ, ಅಥವಾ ಮನಿ ಫ್ರೀಕ್ವೆನ್ಸಿ ಬೇರೆ ಇರುತ್ತೆ, ರಿಲೇಷನ್ಶಿಪ್ ಫ್ರೀಕ್ವೆನ್ಸಿ ಬೇರೆ ಇರುತ್ತೆ. ಸೊ ಆ ಒಂದು ವೈಬ್ರೇಷನ್ಸ್ನ ಯಾವ ರೀತಿ ನಾವು ಹೈ ಮಾಡ್ಕೋಬೋದು, ಸೊ that ಆ ಒಂದು ವೈಬ್ರೇಷನ್ಸಿಂದ, ಆ ಒಂದು ಹೈ ವೈಬ್ರೇಷನ್ ಫ್ರೀಕ್ವೆನ್ಸಿಯಿಂದ ನಮ್ಮ ಒಂದು ಡ್ರೀಮ್ಸ್ನ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಫುಲ್ಫಿಲ್ ಮಾಡ್ಕೊಳ್ಳುವಂಥದ್ದು, ಅದನ್ನು ನೀವು ಕಲಿತೀರಾ. And most thing chakras. Okay, ನಿಮ್ಮ ಒಂದು ಚಕ್ರಾಸ್ ಕರೆಕ್ಟ್ ರೀತಿಯಲ್ಲಿ ಬ್ಯಾಲೆನ್ಸ್ಡ್ ಇದೆಯಾ, ಯಾವ ಒಂದು ಏರಿಯಾದಲ್ಲಿ ಪ್ರಾಬ್ಲಮ್ ಇದೆ, ಸೊ ಅದನ್ನು ಯಾವ ರೀತಿ ಚಕ್ರದ ಮೂಲಕ ನಾವು ಹೀಲ್ ಮಾಡ್ಕೋಬೋದು, ನಿಮ್ಮ ಒಂದು ಲೈಫಲ್ಲಿ ಇರುವಂಥ ಪ್ರಾಬ್ಲಮ್ಸ್ನ ಅನುಸಾರವಾಗಿ ಯಾವ ಚಕ್ರ ಬ್ಲಾಕ್ ಇದೆ, ಆ ಚಕ್ರಗಳನ್ನು ಯಾವ ರೀತಿ ಹೀಲ್ ಮಾಡ್ಕೋಬಹುದು, ಯಾವ ರೀತಿ ಬ್ಯಾಲೆನ್ಸ್ಡಾಗಿ ಇಟ್ಕೋಬಹುದು, ಸೊ ಅದನ್ನು ನೀವು ಇಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ತೀರಾ. ಮೋಸ್ಟ್ ಥಿಂಗ್ ಇಲ್ಲಿ ಚಕ್ರ ಆ್ಯಕ್ಟಿವೇಶನ್ ಬಗ್ಗೆ ನಾನು ಹೇಳ್ಕೊಡಲ್ಲ. ಚಕ್ರ ಆ್ಯಕ್ಟಿವೇಶನ್ ಅನ್ನೋದು ಎಲ್ಲೂ ಇರೋದಿಲ್ಲ, ಬ್ಯಾಲೆನ್ಸ್ಡ್ ಆಗಿರಬೇಕು. ಎಲ್ಲ ಏರಿಯಾದಲ್ಲೂ ಎಲ್ಲ ನಮ್ಮ ಒಂದು 7 ಚಕ್ರಗಳು, 7 ಚಕ್ರಸ್ ಏನಿರುತ್ತೆ ಎಲ್ಲವೂ ಹೀಲ್ ಆಗಿರಬೇಕು. ಬರೀ ಒಂದು ಚಕ್ರ ಆ್ಯಕ್ಟಿವೇಶನ್, 2 ಚಕ್ರ ಆ್ಯಕ್ಟಿವೇಶನಿಂದ ಅಲ್ಲ, ಎಲ್ಲ ಚಕ್ರಗಳು ನಮಗೆ ಬ್ಯಾಲೆನ್ಸ್ಡ್ ಆಗಿರಬೇಕು. ಸೊ ಅದನ್ನು ನೀವು ಇಲ್ಲಿ ಕಲಿತೀರಾ. Okay, balanced, again I am telling, activation ಅಲ್ಲ, ಬ್ಯಾಲೆನ್ಸ್ಡ್. ಎವ್ರಿಥಿಂಗ್ is balanced ಆಗಿದ್ದರೆ ಲೈಫ್ ತುಂಬ ಚೆನ್ನಾಗಿರುತ್ತೆ, ಫೋಕಸ್ಡ್ ಆಗಿರ್ತೀರ, ನೀವು ಹ್ಯಾಪಿಯಾಗಿರ್ತೀರ. ಅಲ್ಟಿಮೇಟ್ಲಿ ನಮಗೆಲ್ಲ ಏನು ಬೇಕು? ಹ್ಯಾಪಿಯಾಗಿರೋದೇ ಬೇಕು. ನಮಗೆ ಈ ಒಂದು ಸ್ಟ್ರೆಸ್ ಬೇಡ, ಆ್ಯಂಗ್ಸೈಟಿ ಬೇಡ, ಏನೂ ಬೇಡ ಅಂತಂದರೆ we want to be happy ಅಲ್ವಾ? ಸೊ ಚಕ್ರದ ಮುಖಾಂತರ, ಚಕ್ರ ಹೀಲಿಂಗ್ ಮುಖಾಂತರ, ಚಕ್ರ ಬ್ಯಾಲೆನ್ಸಿಂಗ್ ಮುಖಾಂತರ ಲೈಫ್ನ ಯಾವ ರೀತಿ ಸ್ಮೂತಾಗಿ ನಡೆಸ್ಕೊಂಡು ಹೋಗ್ಬೋದು, ಸೊ ಅದೆಲ್ಲ ನೀವು ಇಲ್ಲಿ ಕಲಿತೀರಾ ಅಂತ ಹೇಳಬಹುದು. ಆ್ಯಂಡ್ ಅಫರ್ಮೇಷನ್ಸ್, ಎಸ್, ಈಗ ಅಫರ್ಮೇಷನ್ಸ್ ಅಂದರೆ ಪ್ರತಿ ಸತಿ ಹೇಳ್ತಾನೆ ಇರಿ, ಒಂದನ್ನೇ 100 ಸಾರಿ ಹೇಳಿ ನಿಮ್ಮ ಒಂದು ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅಫರ್ಮೇಷನ್ಸ್ ಅಂದರೆ ಏನು, ಅಫರ್ಮೇಷನ್ಸ್ನ ಯಾವ ರೀತಿ ನಾವು ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಸೊ ಆ್ಯಕ್ಷನ್ ಓರಿಯೆಂಟೆಡ್ ಅಫರ್ಮೇಷನ್ಸ್ ಯಾವ ರೀತಿ ಇರುತ್ತೆ, ಸೊ ಅದನ್ನೆಲ್ಲ ನೀವು ಇಲ್ಲಿ ಕಲಿತೀರಾ ಅಂತ ಹೇಳ್ಬೋದು. ಅಂದರೆ ಹೆಲ್ತ್ ರಿಲೇಟೆಡ್, ಸಪೋಸ್ ಈಗ ನಿಮಗೆ ಜ್ವರ ಬಂದಿದೆ, ಬಟ್ ನನಗೆ ಜ್ವರ ಇಲ್ಲ I am healthy, I am healthy ಅಂದರೆ ಜ್ವರ ಹೋಗುತ್ತಾ? ಮಾತ್ರೆ ತೊಗೊಂಡು ಆದಮೇಲೂ ಸಹ ನಾವು I am healthy ಅಂದರೆ you will be get healed ಅಲ್ವಾ? ಸೊ ಅದೇ ರೀತಿ ಒಂದು ರಿಲೇಷನ್ಶಿಪ್ಪಲ್ಲಿ ಯಾವ ರೀತಿ ಅಫರ್ಮೇಷನ್ಸ್, ಆ್ಯಕ್ಷನ್ ಓರಿಯೆಂಟೆಡ್ ಅಫರ್ಮೇಷನ್ಸ್ನ ನಾವು ಹೇಳಬೇಕು, ಯಾವ ರೀತಿ ಅಫರ್ಮೇಷನ್ಸ್ನ ನಾವೇ ಪ್ರಿಪೇರ್ ಮಾಡ್ಕೋಬಹುದು, ಓನಾಗಿ ಕಲಿಬೋದು ಯಾವ ರೀತಿ. ಸೊ ಸೆಲ್ಫ್ ಅಫರ್ಮೇಷನ್ಸ್ನ ನಾವು ಯಾವ ರೀತಿ ಬರೀಬಹುದು, ಡಿಸ್ಕವರ್ ಮಾಡಬಹುದು ಅಂತ ನೀವು ಇಲ್ಲಿ ಕಲಿತೀರಾ ಅಂತ ಹೇಳಬಹುದು. ಓಕೆ, ಸೊ ಇಲ್ಲಿವರೆಗೂ ಏನೆಲ್ಲ ಇರುತ್ತೆ, ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಆಯಿತು. ಸೊ ನೆಕ್ಸ್ಟು ಈ ಒಂದು ಕೋರ್ಸ್ ಯಾರಿಗೆಲ್ಲ ಇದೆ, ಯಾರೆಲ್ಲ ಈ ಒಂದು ಕೋರ್ಸ್ನ ಜಾಯಿನ್ ಆಗಬಹುದು ಅಂತ ನೋಡೋಣ. ಯಾರು ಬೇಕಾದರೂ ಆಗಬಹುದು, ಏಜ್ ಲಿಮಿಟ್ಸ್ ಅನ್ನೋದಿಲ್ಲ, ಯಾವ ಏಜಲ್ಲೂ ಕೂಡ ನೀವು ಇದನ್ನು ಜಾಯಿನ್ ಆಗಬಹುದು. ಬಟ್ ನೀವು ನಿಮ್ಮ ಲೈಫ್ನ ಚೇಂಜ್ ಮಾಡಬೇಕು ಅಂತ ನೀವು ಅಂದ್ಕೊಳ್ತಾ ಇದ್ದರೆ, ನೀವು ರೆಡಿಯಾಗಿದ್ದೀನಿ, ನಾನು ಆ್ಯಕ್ಷನ್ಸ್ ತೊಗೊಳೋದಕ್ಕೆ ರೆಡಿಯಾಗಿದ್ದೀನಿ, ಲೈಫಲ್ಲಿ ಚೇಂಜ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇದ್ದೀನಿ, ದಿನನಿತ್ಯ ನನಗೆ ಅಳೋದಾಗೋದಿಲ್ಲ, ದಿನನಿತ್ಯ ಅದೇ ಗೋಳನ್ನು ನಾನು ಕೇಳ್ಕೊಳ್ಳೋಕ್ಕಾಗೋದಿಲ್ಲ, ದಿನದಿಂದ ದಿನ ಅದೇ ಡಿಪ್ರೆಷನ್ಗೆ ನಾನು ಇರೋದಕ್ಕಾಗಲ್ಲ, I am willing to take actions, ನಾನು ರೆಡಿ ಇದ್ದೀನಿ ಚೇಂಜ್ ಆಗೋದಕ್ಕೆ ಅಂತಂದರೆ ಈ ಒಂದು ಏಂಜಲ್ ಹೀಲಿಂಗ್ ಥೆರಪಿ ನಿಮಗೋಸ್ಕರ ಅಂತ ಹೇಳಬಹುದು. ನೀವು ಒಂದು ಕೆಲಸ ಮಾಡೋಕ್ಕೆ ಹೋದ್ರೂ ಫಸ್ಟ್ ನೆಗೆಟಿವ್ ಥಾಟ್ಸ್ ನಿಮ್ಮ ತಲೆಯಲ್ಲಿ ಬರ್ತಾ ಇದೆ ಅಂತಂದರೆ, ಅಥವಾ ನಿಮ್ಮ ಮೇಲೆ ನೀವೇ ಕಂಟ್ರೋಲ್ ತಪ್ತಾ ಇದ್ದೀರಾ, ಅಥವಾ ಸಿಚುವೇಶನ್ಸ್ ಔಟ್ ಆಫ್ ಕಂಟ್ರೋಲ್ ಆಗ್ತಾ ಇದೆ, ಯಾರೂ ನನ್ನ ಮಾತು ಕೇಳ್ತಾ ಇಲ್ಲ, ಎಲ್ಲರೂ ನಿಮ್ಮನ್ನು ಬ್ಲೇಮ್ ಮಾಡ್ತಾರೆ, ನೀವೇನೇ ಒಂದು ಹೇಳೋದಕ್ಕೆ ಹೋದರೂ ಅದು ಮತ್ತೆ ನಿಮಗೆ ರಿವರ್ಸ್ ಆಗುತ್ತೆ. ಲೈಕ್ ನನಗೆ ಅನ್ಲಕ್ಕಿ ಫೀಲ್ ಆಗ್ತಾ ಇದ್ದೀನಿ, ನನ್ನ ಲೈಫಲ್ಲಿ ಯಾವುದೂ ಸರಿ ಹೋಗ್ತಾ ಇಲ್ಲ, ನಾನು ರಿಲೇಷನ್ಶಿಪ್ಪಲ್ಲಿ ಫೇಲ್ ಆಗಿದ್ದೀನಿ, ನಾನು ಜಾಬ್ಲೆಸ್ ಆಗಿದ್ದೀನಿ, ನಂಗೆ ಫಿನಾನ್ಷಿಯಲಿ ಸ್ಟೆಬಿಲಿಟಿ ಇಲ್ಲ, ದುಡ್ಡಿಲ್ಲ, ಲೈಫ್ ಸರ್ವೈವ್ ಆಗ್ತಾ ಇಲ್ಲ, ಅಥವಾ ಲೈಫ್ ಪರ್ಪಸ್ ಅನ್ನೋದೇನು ಗೊತ್ತಿಲ್ಲ, ನನ್ನ ಹತ್ರ ಕಾನ್ಫಿಡೆನ್ಸೇ ಇಲ್ಲ ಮೇಡಮ್, ನಾನು ಏನೇ ಮಾತಾಡಿದ್ರೂ ತಪ್ಪಾಗುತ್ತೆ, ನನಗೆ ಕಾನ್ಫಿಡೆನ್ಸ್ ಅನ್ನೋದು ಬೇಕು, ನನಗೆ ಧೈರ್ಯ ಅನ್ನೋದು ಬೇಕು, ಕರೇಜ್ ಅನ್ನೋದು ಬೇಕು. ಮೋಸ್ಟ್ ಥಿಂಗ್ಲಿ ಮೇಡಮ್, ನಾನು ಬೇರೆದವ್ರ ಮೇಲೇ ಡಿಸಿಷನ್ಸ್ನ ತೊಗೊಳೋದಕ್ಕೆ ಡಿಪೆಂಡ್ ಆಗಿದ್ದೀನಿ ಮೇಡಮ್, ನಾನು ಡಿಸಿಷನ್ನ ತೊಗೊಳ್ಬೇಕು, ಸೆಲ್ಫ್ ಡಿಸಿಷನ್ಸ್ನ ತೊಗೋಬೇಕು, ನನಗೇನು ಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಬೇಕು ಅಂತ ನೀವೇನಾದರೂ ಅಂದ್ಕೊಳ್ತಾ ಇದ್ದರೆ, ಎಸ್, ಈ ಒಂದು ವರ್ಕ್ಶಾಪ್ ನಿಮಗೋಸ್ಕರ ಅಂತ ಹೇಳಬಹುದು. ಲಾಜಿಕ್ ಮೈಂಡ್ಸೆಟ್ಟಿಂದ ಜಾಯಿನ್ ಆಗೋದಕ್ಕೆ ಹೋಗಬೇಡಿ, ದಟ್ ಹೇಗಾಗ್ಬಿಡುತ್ತೆ ಅಥವಾ ಒಂದು ಟ್ರೈ ಮಾಡೋಣ, ನೋ, ಕಂಪ್ಲೀಟ್ ಟ್ರಸ್ಟಿಂದ, ಕಂಪ್ಲೀಟ್ ಫೇತಿಂದ ನೀವು ಜಾಯಿನ್ ಆಗಬೇಕು. ಇದಾಗ್ಬಿಡುತ್ತಾ, ಇದು ಹೋಗ್ಬಿಡುತ್ತಾ, ಲಾಜಿಕ್ ಮೈಂಡ್ಸೆಟ್ಟೆಲ್ಲ ಇಟ್ಕೊಂಡು ನೀವು ಆದರೆ you will ಈ ಒಂದು ಕೋರ್ಸ್ ಅಂತಲ್ಲ, ಯಾವ ಕೋರ್ಸ್ ಅಟೆಂಡ್ ಆದರೂ ಏನೇ ನಾಲೆಜ್ ತೊಗೊಂಡ್ರು ನಿಮ್ಮ ಲಾಜಿಕ್ ಮೈಂಡ್ಸೆಟ್ಟಿಂದ ನೀವು ಜಾಯಿನ್ ಆದರೆ you will never get achieve ಅಥವಾ ಸಕ್ಸಸ್ಫುಲ್ ನೀವು ಆಗೋದಿಲ್ಲ. Because ಈ ರೀತಿ ಲಾಜಿಕ್ ಮೈಂಡ್ಸೆಟ್ ಇಟ್ಕೊಂಡು ನಾನು ಸುಮಾರು ಸತಿ ಜಾಯಿನ್ ಆಗಿದ್ದೀನಿ, ಸುಮಾರು ಫೇಲ್ಯೂರ್ಸ್ನ ನಾನು ನೋಡಿದ್ದೀನಿ. ಸೊ ನನ್ನ ಒಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್ನು ಕೂಡ ನಿಮಗೆ ಇಲ್ಲಿ ಶೇರ್ ಮಾಡ್ತೀನಿ ಈ ಒಂದು ವರ್ಕ್ಶಾಪಿಂದ ಅಂತ ಹೇಳ್ತೀನಿ. ಒಂದು 9 ಡೇಸ್ ವರ್ಕ್ಶಾಪ್ ಏನಿದೆ ಇದನ್ನು ಕಂಪ್ಲೀಟಾಗಿ ಜಾಯಿನ್ ಆದಮೇಲೆ ಆಫ್ಟರ್ 9th day ಏನಿರುತ್ತೆ ಅದರಲ್ಲಿ ನಿಮಗೆ ಏನೆಲ್ಲ ಚೇಂಜಸ್ ಏನು ಸಿಗುತ್ತೆ ಅಂತ ನೋಡ್ಬೋದು. ದಟ್ ನಿಮಗೆ ಇನ್ನೂ ಲೈಫಲ್ಲಿ ಕ್ಲಾರಿಟಿ ಅನ್ನೋದು ಸಿಗುತ್ತೆ, ಕಾನ್ಫಿಡೆಂಟ್ ಅನ್ನೋದು ಬರುತ್ತೆ.
ಆ್ಯಂಡ್ ಯಾವಾಗಲೂ ಹೈ ವೈಬ್ರೇಷನ್ಸಲ್ಲಿರ್ತೀರ, ಯಾವಾಗಲೂ ಮೋಟಿವೇಶನ್ ಇರುತ್ತೆ. ಆ್ಯಂಡ್ ಈ ಒಂದು ಕ್ಲಾಸ್ ಜಾಯಿನ್ ಆದಮೇಲೆ ನಿಮಗೆ ಟ್ರಸ್ಟ್ ಮೀ, ನಿಮಗೆ ಬೇರೆ ಒಂದು ಮೋಟಿವೇಶನ್ ವಿಡಿಯೋಸ್ ನೋಡೋ ಅವಶ್ಯಕತೆಯೂ ಇರೋದಿಲ್ಲ. ಬೇರೆದವ್ರ ಕಡೆಯಿಂದ ಆ ಒಂದು ಮೋಟಿವೇಶನ್ನ ತೊಗೊಂಡು ನಾವು ಪುಷ್ ಮಾಡ್ಕೊಳ್ಳೋ ನೆಸೆಸಿಟಿನೂ ಇರೋದಿಲ್ಲ. Because self motivation ನಿಮಗೆ ಎನ್ಹ್ಯಾನ್ಸ್ ಆಗುತ್ತೆ ಈ ಒಂದು ವರ್ಕ್ಶಾಪ್ ಮುಖಾಂತರ ಅಂತ ಹೇಳ್ಬಹುದು. ಆ್ಯಂಡ್ ನಿಮ್ಮ ಒಂದು ಅರ್ನಿಂಗ್ಸ್ನ ಯಾವ ರೀತಿ ಮಲ್ಟಿಪ್ಲೈ ಮಾಡಬಹುದು, ಆ ಥರದ ಒಂದು ಐಡಿಯಾಸ್ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ಬಹುದು. ಆ್ಯಂಡ್ ನಿಮ್ಮ ಹೆಲ್ತ್, ರಿಲೇಷನ್ಶಿಪ್, ಫಿನಾನ್ಸ್ ಎಲ್ಲದಕ್ಕೂ ನೀವು ಒಂದು ಚಾರ್ಜ್ ಅನ್ನೋದು ನೀವೇ ತೊಗೊಳ್ತೀರಾ. ಪಾಸಿಟಿವ್ ಆ್ಯಟಿಟ್ಯೂಡ್ಸ್ ಪ್ರತಿಯೊಂದು ಹಂತದಲ್ಲೂ ಎಂಥ ಒಂದು ನೆಗೆಟಿವ್ ಸಿಚುವೇಷನಲ್ಲಿ ಇದ್ದರೂ ಸಹ ಅಲ್ಲಿ ಒಂದು ಪಾಸಿಟಿವ್ ಥಾಟ್ನ ನೀವು ಹುಡುಕ್ತೀರಾ. ಪ್ರತಿಯೊಂದು ಆಸ್ಪೆಕ್ಟಲ್ಲೂ ನೀವು ಪ್ರತಿಯೊಂದು ಏರಿಯಾದಲ್ಲೂ ಒಂದು ಪಾಸಿಟಿವಿಟಿ ಅನ್ನೋದನ್ನು ನೋಡೇ ನೋಡ್ತೀರಾ ಅಂತ ಹೇಳ್ಬಹುದು. ಅಷ್ಟರ ಮಟ್ಟಿಗೆ ಈ ಒಂದು ಮೈಂಡ್ಸೆಟ್, ನಿಮ್ಮ ಒಂದು ಮೈಂಡ್ಸೆಟ್ ಕಂಪ್ಲೀಟ್ ಚೇಂಜ್ ಮಾಡುತ್ತೆ ಈ ಒಂದು ಏಂಜಲ್ ವರ್ಕ್ಶಾಪ್ ಅಂತ ಹೇಳ್ಬೋದು. ಟ್ರಸ್ಟ್ ಮೀ ಗೈಸ್, ಈ ಒಂದು ವಿಡಿಯೋ ನೀವೇನಾದರೂ ನೋಡ್ತಾ ಇದ್ದೀರಾ, ನಿಮ್ಮವರೆಗೂ ತಲುಪಿದೆ ಅಂದರೆ ಟ್ರಸ್ಟ್ ಮೀ, ನೀವು ಯೂನಿವರ್ಸ್ ಕಡೆಯಿಂದ ಏಂಜಲ್ಸ್ ನಿಮ್ಮನ್ನ ಚೂಸ್ ಮಾಡಿದ್ದಾರೆ ಅಂತ ಹೇಳ್ಬಹುದು. ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ ಈ ಒಂದು ವರ್ಕ್ಶಾಪಿಂದ ನನ್ನ ಲೈಫ್ ತುಂಬ ಚೆನ್ನಾಗಾಗ್ತಾ ಇದೆ. And it is like ದಿನ ಲರ್ನಿಂಗ್ ಇರುತ್ತೆ, ದಿನ ಕಲಿಯೋದಿರುತ್ತೆ, ದಿನ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದಿರುತ್ತೆ. ಆ್ಯಂಡ್ ನನಗೆ ಕಲಿಸೋದು ಅಂದರೆ ತುಂಬ ಇಷ್ಟ, ಕಲಿಯೋದು ಅಂದ್ರೂ ತುಂಬ ಇಷ್ಟ. ನಾನು ಕಲ್ತಿರೋದನ್ನು ಬೇರೆದವ್ರಿಗೂ ಶೇರ್ ಮಾಡಬೇಕು, ನಾನು ಪಡೆದಂತಹ ಬೆನಿಫಿಟ್ಸ್ನ ಬೇರೆದವರು ಪಡ್ಕೋಬೇಕು ಅನ್ನೋದು ಕೂಡ ನನ್ನ ಒಂದು ಇಂಟೆನ್ಷನ್ ಅಷ್ಟೇ. ಸೊ ಇಂಟ್ರೆಸ್ಟ್ ಇರೋರು ಡಿಸ್ಕ್ರಿಪ್ಷನ್ಲಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಜಾಯಿನ್ ಆಗಿ ಅಂತ ಹೇಳ್ತೀನಿ. ಅಗೇನ್ I am telling, ಇದೊಂದು ಟೈಮ್ ಪಾಸ್ ಅಂತ ಅಲ್ಲ, ಅಥವಾ ಏನೋ ಇದೆ ಕಲಿಯೋಣ ಆಗುತ್ತಾ ಇಲ್ಲ ಅಂತ ನೀವೇನಾದರೂ ಡೌಟ್ಫುಲ್ಲಿಂದ ನೀವು ಇದನ್ನು ಜಾಯಿನ್ ಆದರೆ, ಅಥವಾ ನಾನು ಏಂಜಲ್ಸ್ ಜೊತೆ ಕನೆಕ್ಟ್ ಆಗಿದ್ದೀನಿ ಬಟ್ ಏಂಜಲ್ಸ್ ಹೇಗೆ ಕೆಲಸ ಮಾಡ್ತಾರೆ, ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ನೀವು ಪ್ರಶ್ನೆ ಇರುವಂಥ ಮೈಂಡ್ಸೆಟ್ಟಿಂದ ಬಂದರೆ ನೋ, ಲಾಜಿಕಲ್ ಮೈಂಡ್ಸೆಟ್ ಬೇಡ. ಹೇಗಾಗುತ್ತೆ, ಯಾಕಾಗುತ್ತೆ, ಹೆಂಗಾಗುತ್ತೆ, ನೋ, ಹೇಗೆ, ಹೌ ಅನ್ನೋದು ನಿಮಗೆ ಬೇಡ. ಏನು ಬೇಕು ಇದರ ಕ್ಲಾರಿಟಿ ಇದ್ದರೆ ಸಾಕು. ಆ್ಯಂಡ್ ಯಾಕೆ ಬೇಕು ಇದರ ಕ್ಲಾರಿಟಿ ಸಾಕು ನಿಮಗೆ. ಹೇಗಾಗತ್ತೆ ಅನ್ನೋದರ ಒಂದು ವರಿ ನಿಮಗೆ ಬೇಡ. ಅದು ರೆಸ್ಟ್ ಆಫ್ ಥಿಂಗ್ಸ್ ಯೂನಿವರ್ಸಿಗೆ ಬಿಟ್ಟಿರೋದು. So if you are willing to join, ನೀವು ಆ್ಯಕ್ಷನ್ಸ್ನ ತೊಗೊಳೋದಕ್ಕೆ ರೆಡಿ ಇದ್ದೀರಾ, ನನ್ನ ಲೈಫ್ ಚೇಂಜ್ ಆಗಬೇಕು, ನಾನು ಯಾರ ಮೇಲೂ ಡಿಪೆಂಡ್ ಇರಬಾರ್ದು, I want to change my life madam ಅಂತ ಅಂದರೆ ಈ ಒಂದು ವರ್ಕ್ಶಾಪ್ ನಿಮಗೆ ಅಂತ ಹೇಳ್ತಾ, ನೀವು ಫೀಸ್ ಬಗ್ಗೆ ಅಂದ್ಕೊಳ್ತಾ ಇದ್ದರೆ ಅಥವಾ ಅಷ್ಟು ಕೊಟ್ಟು ಕಲಿಬೇಕಾ ಅಂತ ಅಂದರೆ ನೋ. ಇದು ನೀವು the more you learn the more you earn ಅಲ್ವಾ. ಕಲಿಯೋದಕ್ಕೆ ನೀವು ಇನ್ವೆಸ್ಟ್ ಮಾಡಿಲ್ಲ ಅಂತಂದರೆ ಇನ್ಯಾವುದರಲ್ಲೂ ನಿಮಗೆ ಸೊಲ್ಯೂಷನ್ ಅನ್ನೋದು ಸಿಗೋದಿಲ್ಲ. ಫ್ರೀಯಾಗಿ ಸಿಗುವಂತಹ ಒಂದು ವಸ್ತು ಏನಿರುತ್ತೆ ಅದಕ್ಕೆ ಬೆಲೆ ಇರೋದಿಲ್ಲ. ಅದಕ್ಕೋಸ್ಕರ ನಾವು ಒಂದು ಎನರ್ಜಿ ಎಕ್ಸ್ಚೇಂಜ್ ಅನ್ನೋದನ್ನು ಇಲ್ಲಿ ನಾವು ಇಟ್ಟಿರ್ತೀವಿ ಅಷ್ಟೇ. It's not at all business purpose. ನಂಗೆ ಬಿಸ್ನೆಸ್ ಪರ್ಪಸ್ ಮಾಡಬೇಕು ಅಂತ ಇಲ್ಲ, ಅಥವಾ ದುಡ್ಡು ಮಾಡಬೇಕು ಇದರಿಂದ ಅಂತಲೇ ಇಲ್ಲ. ಓಕೆ, ಫ್ರೀಯಾಗಿ ಕೊಡುವಂತಹ ಒಂದು ವಸ್ತು ಯಾವುದಕ್ಕೂ ಬೆಲೆ ಇರೋದಿಲ್ಲ. ನಾವಲ್ಲಿ ಒಂದು ಎನರ್ಜಿನ ಒಂದು ಹಾಕಿದಾಗ, ಒಂದು ವ್ಯಾಲ್ಯೂ ಅನ್ನೋದನ್ನು ಕೊಟ್ಟಾಗ ಒಂದು ಥಿಂಗ್ಗೆ, ಅದಕ್ಕೆ ಇನ್ನೂ ನಮಗೆ ಮೋರ್ ಪವರ್ ಸಿಗುತ್ತೆ ಅಂತ ಹೇಳಬಹುದು. It's a power pack healing therapy ಅಂತ ಹೇಳಬಹುದು. ಸೊ ಈ ಒಂದು ವರ್ಕ್ಶಾಪ್ ಜಾಯಿನ್ ಆದಮೇಲೆ ನಿಮಗೆ ಬೇರೆ ಕಡೆಯಿಂದ ಏನು ಬೇಡ, you will get guidance instantly from universe, angels ಅಂತ ಹೇಳಬಹುದು. ಸೊ ಆವಾಗ ಬೇರೆಯವರ ಹೆಲ್ಪು ಕೂಡ ನಿಮಗೆ ಅವಶ್ಯಕತೆ ಇರಲ್ಲ. ನಿಮ್ಮ ಲೈಫಲ್ಲಿ ನೀವೇ ನಿಮಗೆ ಗೈಡೆನ್ಸ್ ತೊಗೋಬೋದು, ನಿಮ್ಮ ಫ್ಯಾಮಿಲಿಗೂ ನೀವೇ ಗೈಡೆನ್ಸ್ ಕೊಡಬಹುದು ಅಂತ ಹೇಳಬಹುದು. ಓಕೆ, ಸೊ ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ. ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಇರುತ್ತೆ ಆ್ಯಂಡ್ ಸ್ಕ್ರೀನ್ ಮೇಲೂ ಕೂಡ ಅದರ ಒಂದು ಡೀಟೇಲ್ಸ್ ಇರುತ್ತೆ. ಸೊ ಜಾಯಿನ್ ಆಗಿ ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೊಳ್ಳಿ. Thank you. God bless you.